ಇಲ್ಲ, ಇಲ್ಲ, ಈ ತಲ್ಲಣದ ಕ್ಷಣಗಳನ್ನು ಕಳೆಯುವುದು ಬಹು ಕಷ್ಟ, ಬಹು ಕಷ್ಟ. ಫಲಿತಾಂಶ ಏನಾಗುವುದೋ ಎಂದು ಕಾಯುವುದಕ್ಕಿಂತ ನಾನೇ ರಣರಂಗಕ್ಕೆ ಹೋಗಿ ಆ lakshmana ನನ್ನು ಸಂಹರಿಸಿ ಬರುತ್ತೇನೆ. ಹೌದು, ನನ್ನ ಪುತ್ರನನ್ನು ರಕ್ಷಿಸಲು ಇದಕ್ಕಿಂತ ಉತ್ತಮ ಮಾರ್ಗ ಇನ್ನೊಂದಿಲ್ಲ, ಇನ್ನೊಂದಿಲ್ಲ. ಯಾರಲ್ಲಿ?
ಅಪ್ಪಣೆ ಮಾಡಿ ಪ್ರಭು.
ಸಾರಥಿಯೊಂದಿಗೆ ನನ್ನ ರಥ ಕುದುರೆಗಳನ್ನು ಸಿದ್ಧ ಮಾಡಿ. ನಾನೀಗಲೇ ನಿಕುಂಬಿಲಾವನಕ್ಕೆ ಯುದ್ಧಕ್ಕೆ ಹೋಗಬೇಕು.
ಪ್ರಭು, ತಮ್ಮಲ್ಲಿ ನನ್ನ ಒಂದು ಪ್ರಾರ್ಥನೆ.
ಏನದು?
ಯುವರಾಜರು ಈಗಾಗಲೇ ಅಲ್ಲಿ lakshmana ನೊಂದಿಗೆ ಯುದ್ಧ ಮಾಡುತ್ತಿದ್ದಾರೆ.
ಆ, ನಾನು ಆ ಯುದ್ಧವನ್ನು ಪೂರ್ಣಗೊಳಿಸುತ್ತೇನೆ.
ಪ್ರಭು, ಇದರಿಂದ ನಿಮ್ಮ ಪುತ್ರನ ಪರಾಕ್ರಮದಲ್ಲಿ ನಿಮಗೆ ನಂಬಿಕೆ ಇಲ್ಲ ಎಂದು ಅರ್ಥ ಬರುವುದಿಲ್ಲವೇ?
ಅಂದರೆ?
ಪ್ರಭು, ನೀವು ಬೇಕಾದರೆ ಆ ರಾಮನೊಂದಿಗೆ ಯುದ್ಧ ಮಾಡಿ. ನಿಮ್ಮ ಪುತ್ರನ ಬೆಂಬಲವಾಗಿ ಹೋದರೆ ನಿಮ್ಮ ಪ್ರತಿಷ್ಠೆಗೂ ಕುಂದು, ನಿಮ್ಮ ಪುತ್ರನ ಪರಾಕ್ರಮಕ್ಕೂ ಅಪಮಾನ ಎಂದು ನನ್ನ ಭಾವನೆ. ಪ್ರಭು, ಅನ್ಯಥಾ ಭಾವಿಸಬೇಡಿ ಪ್ರಭು. ನಿಮ್ಮ ಪ್ರತಿಷ್ಠೆಗೆ ಭಂಗ ಬರಬಾರದೆಂದು ನಾನು ಈ ಮಾತನ್ನು ಹೇಳಿದೆ ಅಷ್ಟೇ.
ಹ್ಮ್ ಹ್ಮ್ ನಿನ್ನ ಮಾತಿನಲ್ಲೂ ಸತ್ಯವಿದೆ. ಆ lakshmana ನು ಎಷ್ಟರವನು, ನನ್ನ ಪುತ್ರನೇ ಅವನನ್ನು ಕೊಲ್ಲುತ್ತಾನೆ. ನಾನು ಅವನ ಮಾರ್ಗಕ್ಕೆ ಅಡ್ಡಿ ಬರಬಾರದು. ಆಗಲಿ, ನಾನು ಕಾಯುತ್ತೇನೆ. ನೀನಿನ್ನು ಹೊರಡು.
ನಮ್ಮ ಯುವರಾಣಿಯನ್ನು ನೋಡಿ ನನಗೆ ಬಹಳ ಸಂಕಟವಾಯಿತು.
ಯಾರ ವಿಷಯವನ್ನು ಹೇಳುತ್ತಿರುವೆ ತ್ರಿಜಟೆ?
ಇಂದ್ರಜಿತುವಿನ ಪತ್ನಿ ಸುಲೋಚನ.
ಅವಳ ಬಗ್ಗೆ ನೀನು ಆಗಲೇ ಹೇಳಿದೆಯಲ್ಲ?
ಹೌದು ಸೀತೆ, ಸುಲೋಚನ ಸಾತ್ವಿಕ ಸ್ವಭಾವದ ಗುಣವಂತಳಾದ ಪರಮ ಸಾಧ್ವಿ, ಅನ್ಯರ ದುಃಖಕ್ಕೆ ಮರುಗುವ ಮೃದು ಮನಸ್ಸಿನವಳು. ನಿನ್ನ ಮೇಲಿನ ಅನುಕಂಪದಿಂದಲೇ ಅವಳು ಆಗಾಗ ಇಲ್ಲಿಗೆ ಬಂದು ದೂರದಿಂದಲೇ ನಿನ್ನನ್ನು ಕಂಡು ಹಾರೈಸಿ ಹೋಗುತ್ತಾಳೆ. ಈ ದಿನವೂ ಅವಳು ಇಲ್ಲಿಗೆ ಬಂದು ದೂರದಿಂದಲೇ ನಿನ್ನನ್ನು ಕಂಡು ಹೋದಳು.
ಹೌದೇ? ನನಗೆ ತಿಳಿಯಲಿಲ್ಲ. ತಿಳಿದಿದ್ದರೆ ಖಂಡಿತ ನಾನು ಅವಳೊಂದಿಗೆ ಮಾತನಾಡುತ್ತಿದ್ದೆ. ನೀನು ಹೇಳಿದ್ದನ್ನೆಲ್ಲ ಕೇಳಿದ ಮೇಲೆ ಆ ಪುಣ್ಯವತಿಯೊಂದಿಗೆ ಮಾತನಾಡುವುದು ಉಚಿತವಾಗುತ್ತಿತ್ತು ತ್ರಿಜಟೆ.
ಆದರೆ ಈ ದಿನ ಅವಳು ಎಂದಿನಂತಿರಲಿಲ್ಲ. ನೀನು ಮಾತಾಡಿಸಿದರೂ ಮಾತನಾಡುತ್ತಿದ್ದಳೋ ಇಲ್ಲವೋ.
ಎಂದಿನಂತೆ ಇರಲಿಲ್ಲ ಎಂದರೆ?
ಅವಳು ಈ ದಿನ ರಾಜೋಚಿತವಾದ ವಸ್ತ್ರಾಭರಣಗಳಿಲ್ಲದೆ ವಿರಾಗಿಣಿಯಂತೆ ಸಾಧಾರಣ ಉಡುಪಿನಲ್ಲಿದ್ದಳು.
ಬಹುಶಃ ಅವಳ ಪತಿಯ ಕ್ಷೇಮಕ್ಕಾಗಿ ಅವಳು ಯಾವುದಾದರೂ ವ್ರತ ಮಾಡುತ್ತಿರಬಹುದು. ಬಹುಶಃ ಅವಳ ಪತಿಯ ಕ್ಷೇಮಕ್ಕಾಗಿ ಅವಳು ಯಾವುದಾದರೂ ವ್ರತ ಮಾಡುತ್ತಿರಬಹುದು.
ಇರಬಹುದು. ಅದನ್ನು ಮತ್ತೊಮ್ಮೆ ತಿಳಿದು ನಿನಗೆ ಬಂದು ತಿಳಿಸುತ್ತೇನೆ. ಆದರೆ ನಿನ್ನ ಮಾತು ನಿಜ ಸೀತೆ. ಸುಲೋಚನ ತನ್ನ ಪತಿಯ ಕ್ಷೇಮಕ್ಕಾಗಿ ಏನು ಬೇಕಾದರೂ ಮಾಡುವಂಥವಳು. ಆದರೆ ಯಾರಿಂದ ತನ್ನ ಪತಿಗೆ ಆತಂಕ ಸಂಭವಿಸುವ ಸಾಧ್ಯತೆ ಇದೆಯೋ ಆ lakshmana ನ ಅತ್ತಿಗೆಯಾದ ನಿನ್ನ ಮೇಲೆ ಅವಳಿಗೆ ಗೌರವ ಮರುಕವಿರುವುದು ಆಶ್ಚರ್ಯಕರ ಸಂಗತಿ.
ತ್ರಿಜಟೆ, ಆ ಪತಿವ್ರತೆಯ ಸಂದಿಗ್ಧ ನನಗೆ ಅರ್ಥವಾಗುತ್ತದೆ. ನನ್ನ ಕ್ಷೇಮವನ್ನು ಬಯಸಿದರೆ ಅವಳ ಪತಿಗೆ ಆಪತ್ತು, ಅವಳ ಪತಿಯ ಕ್ಷೇಮವನ್ನು ಬಯಸಿದರೆ ನನಗೆ ಕೇಡು. ಪಾಪ, ಅವಳ ಸ್ಥಿತಿ ಎಷ್ಟು ಸಂಕಟಕರವಾಗಿದೆ ತ್ರಿಜಟೆ.
ನನಗೂ ಅದೇ ಚಿಂತೆ ಬಾಧಿಸುತ್ತಿದೆ. ರಾವಣ ಮತ್ತು ಇಂದ್ರಜಿತುವಿನ ಅಧರ್ಮವನ್ನು ವಿರೋಧಿಸುತ್ತೇನೆ. ಆದರೆ ಸುಲೋಚನಾ ಮತ್ತು ಮಂಡೋದರಿಯ ಧರ್ಮ ನೀತಿಯನ್ನು ಗೌರವಿಸುತ್ತೇನೆ.
ತ್ರಿಜಟೆ, ಅವರು ಧರ್ಮದ ಪರವಾಗಿ ನಡೆಯುವುದು ನಿಜವಾದರೆ ಅಧರ್ಮದ ಫಲವನ್ನು ಕಾಣಲು ಸಿದ್ಧರಾಗಬೇಕು.
ಆದರೆ ತಮ್ಮ ಪತಿಯರು ಮಾಡಿದ ಅಧರ್ಮಕ್ಕೆ ಆ ಪುಣ್ಯವತಿಯರು ನೋವು ತಿನ್ನಬೇಕಲ್ಲ ಎಂದು ಸಂಕಟವಾಗುತ್ತಿದೆ.
ಅನ್ಯ ಮಾರ್ಗವಿಲ್ಲ ತ್ರಿಜಟೆ. ಅಧರ್ಮಿಗಳು ಅವರ ಪತಿಯರಾಗಿರುವುದು ಅವರ ದುರಾದೃಷ್ಟ. ಆ ನೋವನ್ನು ಅವರು ಸಹಿಸಿಕೊಳ್ಳಲೇಬೇಕು.
ನಿನ್ನ ಮಾತು ನಿಜ ಸೀತೆ.
ಆ ಪತಿವ್ರತೆ ಸುಲೋಚನೆಯ ವಿಷಯವನ್ನು ತಿಳಿದು ನನಗೆ ಹೇಳು.
ಖಂಡಿತ ಹೇಳುತ್ತೇನೆ ಸೀತೆ.